ಹಿಂಗೆ ಹಿಂಗೆ ಹಿಂಗನ್ನಿ ಆ ಕಡೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅಲ್ಲ, ಕೈ ಕೆಳಗೆ ಇಟ್ಕೊಳ್ಳಿ, ಅಲ್ಲೇ ಇಟ್ಕೊಳ್ಳಿ, ಅಲ್ಲೇ ಇಟ್ಕೊಳ್ಳಿ.
ಎಲ್ಲ ನಮ್ಮ ಯುವ ಮುಖಂಡರು ಚಿಂತಾಮಣಿಯಿಂದ ಬೈಕ್ ರ್ಯಾಲಿ ಆ್ಯಕ್ಚುಲಿ ನಿನ್ನೆ ನಮಗೆ ಈ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಕನ್ಫ್ಯೂಸ್ ಮಾಡಿಬಿಟ್ರು, ಅರೆಸ್ಟ್ ಮಾಡ್ತೀವಿ, ಅದು ಮಾಡ್ರಿ ಇರ್ತೀನಿ ಅಂತ ಹೇಳ್ಬಿಟ್ಟು ರಾತ್ರಿ ನಮ್ಮ ಪೊಲೀಸವರು ನಮ್ಮ ರೈತರ ಮುಖಂಡರನ್ನು ತುಂಬ ಸಾಯಂಕಾಲವರೆಗೂ ಅರೆಸ್ಟ್ ಮಾಡಿ ಇಟ್ಕೊಂಡು ಬೆಳಿಗ್ಗೆ ರಿಲೀಸ್ ಮಾಡಿ, ಅದರಿಂದ ನಮ್ಮ ಬೈಕ್ಗಳನ್ನು ಅಲ್ಲಿ ಇಲ್ಲಿ ಇದು ಮಾಡಿ ನಮ್ಮ ರೈತರಿಗೆ ತೊಂದರೆ ಕೊಟ್ಟು ಇವತ್ತು ನಮ್ಮ ರೈತರಿಗೆ ನೀರಿಲ್ದರೆ ನಮ್ಮ ಚಿಂತಾಮಣಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ನಲ್ಲಿ ಹಳದಾಡುವ ಪರಿಸ್ಥಿತಿಗಳಲ್ಲಿ ಇವತ್ತು ನಮ್ಮ ಯುವ ಮುಖಂಡರು ವಿಧಾನಸೌಧ ಮುತ್ತಿಗೆ ಹಾಕಬೇಕು ಅಂತ ನೋಡ್ತಾ ಇದ್ದರೆ ರೈತ ಸಂಘದಿಂದ ಈ ನಿನ್ನೆಯಿಂದಲೇ ನಮ್ಮ ಮುಖಂಡರನ್ನು ಎಷ್ಟೋ ಜನನ್ನ ಅರೆಸ್ಟ್ ಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಇಟ್ಕೊಂಡಿದ್ರು. ಆದರೆ ಬೆಳಿಗ್ಗೆ ವಿಧಾನಸೌಧವರೆಗೂ ಹೋಗೋಕ್ಕಾಗಲ್ಲ, ದೇವನಹಳ್ಳಿವರೆಗೂ ನಿಮ್ಗೆ ಆಜ್ಞೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಎಷ್ಟೋ ಯುವ ಕಾರ್ಯಕರ್ತರುಗಳು ಎಲ್ಲಿ ಎಲ್ಲಿ ಹೋಗಿದ್ದಾರೆ ಅಂತ ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಈ ಪೊಲೀಸ್ ಅವರು ದಯವಿಟ್ಟು ನಮಗೆ ಸಹಕಾರ ಕೊಟ್ಟು ರಕ್ಷಣೆ ಕೊಟ್ಟು ನಮ್ಗೆ ವಿಧಾನಸೌಧವರೆಗೂ ಹೋಗೋಕ್ಕೆ ಅವಕಾಶ ಕೊಡಬೇಕಂತ ಹೇಳ್ಬಿಟ್ಟು ನಿಮ್ಮ ಮುಖಾಂತರ ಬೇಡ್ಕೊಡ್ತಾ ಇದ್ದೀವಿ.